ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಮ್ಮದು ಪ್ರೆಗ್ನೆನ್ಸಿ ಲಾಗಂತೂ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಿದೆ.
ಮಾಡಿದ್ರು.
ನಾ
ಜೊತೆಗೆ ಇದನ್ನು ಮಾಡೋದೋ ಬೇಡವೋ ಅಂತ ಸುಮಾರು ದಿನದಿಂದ ಅಂದ್ಕೊತಿದ್ದೋ.
ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಮಾಡಬೇಕಾ ಬೇಡವಾ, ಏನಾದ್ರು ಏನಾದರೂ ಅನ್ಕೋತಾರ ಅಂತ ಇದ್ವಿ.
ಹ್ಞೂ
ಅದು ಮಾಡೋದ್ರಿಂದ ಬೇರೆಯವ್ರಿಗೂ ಎಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ. ಮತ್ತು ನಮ್ಮ ಜೀವನದಲ್ಲಿ ನಡೆದಿರೋದನ್ನು ಕೆಲವೊಂದು ಜ ಎಷ್ಟು ಜನಕ್ಕೆ ನಮ್ಮ ವೀಡಿಯೋಸು ಹೌದಲ್ವ, ನಮ್ಮ ಜೀವನದಲ್ಲಿ ಹಿಂಗೆ ಆಗಿದೆ ಅಲ್ವಾ ಅಂತ ಅವ್ರಿಗೂ ಕನೆಕ್ಟ್ ಆದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಫೈನಲಾಗಿ ವೀಡಿಯೋ ಮಾಡಿದ್ವಿ. ಇಷ್ಟೊಂದು ರೆಸ್ಪಾನ್ಸ್ ಬರುತ್ತೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ತುಂಬ ಎಲ್ಲರೂ ನೋಡಿ
ಯಾರ್ಯಾರು ಯಾರ್ಯಾರು ವಾಚ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ತುಂಬ ಧನ್ಯವಾದಗಳು.
ತುಂಬ thanks ಹೇಳ್ತಾ, ಮತ್ತು ತುಂಬ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾ ಇದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ.
ಹ್ಞೂ
ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ, ಇದೇ ರೀತಿ ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ನಮ್ಮ
ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನು ದುಡ್ಡೇನು ಕಟ್ಟಾಗಲ್ಲ.
ನಲ್ಲಿ ಪಾಸಿಟಿವ್ ಥಿಂಕಿಂಗ್ ಒಂದಲ್ಲಿ ನಾವು ಐದು ಐದು ಸರಿ ಅನುಭವಿಸಿದ್ರಿಂದ ಕಲಿತ ಪಾಠ ಏನಪ್ಪ ಅಂತ ಹೇಳಿದ್ರೆ,
ಇನ್ನೂ ಸಾಕಷ್ಟಿತ್ತು ನಮ್ಮ ಪ್ರೆಗ್ನೆನ್ಸಿ ಜರ್ನಿ ತುಂಬ ಇತ್ತು.
ಹ್ಞೂ ಅದೇ ನಾವು ಸ್ಟಾರ್ಟ್ ಮಾಡಿ ಮಾಡಿ ಹೈಲೈಟ್ಗಳನ್ನು ಮಾತ್ರ ನಿಮ್ಮ ಜೊತೆ ಹಂಚ್ಕೊಂಡಿದ್ವಿ.
ನಾವು ಫಿಲ್ಟ್ರ್ ಮಾಡಿ ಮಾಡಿ ಹೇಳಿದ್ದೀವಿ. ಯಾಕಂದರೆ ಕೆಲವೊಬ್ರಿಗೆ
ಬೇಕು ಅಂದ ಸಂದರ್ಭದಲ್ಲಿ ಬೇಕಾದ್ರೆ ಕಾಮೆಂಟ್ ಮಾಡಿ, ಪಿನ್ ಟು ಪಿನ್ ವಿಚಾರನ ನಾವು ನಿಮ್ಮ ಜೊತೆ ಚರ್ಚೆ ಮಾಡೋಣ. ಒಟ್ಟಿನಲ್ಲಿ ನಮ್ಮ ಅನುಭವದಲ್ಲಿ ನಾವು ತಿಳ್ಕೊಂಡಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಒಂದು ಪಾಸಿಟಿವ್ ಥಿಂಕಿಂಗ್ ಬೇಕು. ನಮಗೆ ಒಳ್ಳೇದಾಗತ್ತೆ, ನಾವೇನೂ ಮಾಡಿಲ್ಲ, ನಮ್ಗೆ ಒಳ್ಳೇದಾಗತ್ತೆ ಅನ್ನೋ ಪಾಸಿಟಿವ್ ಏನು
ನಾವು ಏನು ಚೇಂಜಸ್ ಮಾಡಿಕೊಂಡು ಏ ಒಳ್ಳೇದಾಯಿತು ಅದನ್ನು ಹೇಳಬೇಕು, ಪ್ಲಸ್ಸು ಹೇಳಬೇಕು, ಮೈನಸ್ಸು ಹೇಳಬೇಕು.
ಒಳ್ಳೇದಾಗ
ಕೆಲವೊಬ್ರಿಗೆ ಅಷ್ಟು ಗೊತ್ತಾಗುತ್ತೆ, ಅವ್ರಿಗೂ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಲಾಗ್ನ ಮಾಡ್ತಾ ಇದ್ದೀವಿ.
ಒಂದು ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಒಂದು ಫಸ್ಟ್ ಆಫ್ ಆಲ್ ನಮ್ಗೆ ಒಳ್ಳೇದಾಗತ್ತೆ, ನೀವೇನು ಕೆಟ್ಟದ್ದು ಮಾಡಿದ್ದೀರಾ ಇಲ್ಲ ತಾನೇ, ನಿಮ್ಗೆ ಒಳ್ಳೇದಾಗೇ ಆಗುತ್ತೆ, ನಮ್ಗೆ ಒಳ್ಳೇದಾಗೇ ಆಗುತ್ತೆ ಅನ್ನೋದು ಒಂದಿರಬೇಕು. ಇನ್ನೊಂದೇನಪ್ಪ ಅಂದರೆ, ನಾನು ನೋಡಿದ್ದು ಇವಳು ಸ್ವಲ್ಪ ಶಾರ್ಟ್ ಟೆಂಪರ್, ಎದುರುಕೊಳ್ಳೋದು ಒಂದು, ಒದ್ಕೊಳ್ಳೋದಕ್ಕಿಂತನೂ ಸ್ವಲ್ಪ ಶಾರ್ಟ್ ಟೆಂಪರ್, ಯಾವ ವಿಚಾರನೂ ಕೂಲಾಗಿ ತಗೊಳ್ಳಲ್ಲ, ಒಂದೇ ಸರಿ ರೈಸ್ ಆಯ್ತಾಳೆ.
ಎದ್ರುಕೊಂಡಿದ್ದು
ಇದು ಕಾರಣ ಇರ್ಬೋದು.
ಈಗ ಬದಲಾಗಿಲ್ವಾ?
ಈಗ ಸ್ವಲ್ಪ ಬದಲಾಗಿದೆ, ಆದರೆ ಹುಟ್ಟು ಗುಣ ಸುಟ್ರು ಆಯ್ತದ?
ಹ್ಞೂ
ಅದು ಖಂಡಿತ ಇಲ್ಲ. ಒಟ್ಟು ಗುಣ ಸುಟ್ರು ಹೋಗಲ್ಲ. ಹಂಗಾಗಿ ಅನ್ಕೋತಾರೆ ಅಷ್ಟೇ, ಸ್ವಲ್ಪ ಬದಲಾಗೋರು ಇಲ್ಲ ಅಂತ ಹೇಳ್ತಾ ಇಲ್ಲ. ಮೊದಲಿಗೆ ಈಗ ಬೆಟರು, ಆದರೂ ಐತೆ.
ಆಯಿತು,
ಒಂದು ಇನ್ನೊಂದು ಹೆದರಿದ್ದೊಂದು
ನಿಜ, ಅದು ಮೇಜರ್ ಆಯಿತು.
ಭಯ ಇರೋದು
ಯಾರು ಖಂಡಿತ ಹೆದ್ರುಕೋಬೇಡಿ, ಪ್ರೆಗ್ನೆನ್ಸಿಲಾಗಿರ್ಬೋದು ಇನ್ನೊಂದು ಟೈಮಲ್ಲಿ ಹೆದ್ರುಕೋಬೇಡಿ, ಧೈರ್ಯವಾಗಿರಿ.
ಕಲ್ತಾರೆ ಮನೇಲಿ
ಸಾಧ್ಯವಾದಷ್ಟು ಗಂಡಂದರು ಹೆಂಡ್ತಿನ ಆ ಟೈಮಲ್ಲಿ, ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಕೇರ್ ಮಾಡಿ, ನೀವು ತುಂಬ ಕೇರ್ ಮಾಡಿ ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಒಂದು ಧೈರ್ಯ ತುಂಬಿದ್ರೆ
ಒಂದು ಧೈರ್ಯ ಒಂದು. ಇನ್ನೊಂದು ತಿಳ್ಕೊಂಡ್ರಪ್ಪ, ಫಸ್ಟ್ is best.
ಮೊದಲನೇ ಪ್ರೆಗ್ನೆನ್ಸಿನ ಕೇರ್ಲೆಸ್ ಮಾಡಬೇಡಿ. ನಾವು ಸ್ವಲ್ಪ ಕೇರ್ಲೆಸ್ ಮಾಡ್ದು ಅಂತ ನಮ್ಗೆ ಅನಿಸ್ತು. ಯಾಕೆಂದ್ರೆ ನಾವು ಓಡಾಡುವಾಗ ನಾವು ಈಗಲೂ ಅಷ್ಟೇ ಓಡಾಡ್ತಾ ಇರ್ತೀವಿ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ಮೊದಲನೇ ಪ್ರೆಗ್ನೆನ್ಸಿನಲ್ಲಿ ಅವಾಗ ತಾನೇ ಮದುವೆ ಆಗಿದ್ರಿ ಮದುವೆ ಆಗಿದ್ವಿ ಸಾರಿ ನಾವು ಮದುವೆ ಆಗಿದ್ದು.
ಹ್ಞೂ ಹ್ಞೂ
ಆವಾಗ ಸ್ವಲ್ಪ ಒಂದು ನಾಲ್ಕನೇ ತಿಂಗಳಲ್ಲ ಐದನೇ ತಿಂಗಳಲ್ಲ ನಾವು ಸ್ವಲ್ಪ ಜಗಳ ಆಡಿಕೊಂಡು ಒಂದೆರಡು ದಿನ ಮುನಿಸ್ಕೊಂಡಿದ್ವಿ.
ಹ್ಞೂ
ನಾನು ನಮ್ಮ ಮನೆ ಇದ್ದೆ, ಅವರು ಅವ್ರ ಅಪ್ಪನ ಮನೆ ಇದ್ದರು.
ಹ್ಞೂ
ಆವಾಗ ಒಂದು ಸ್ವಲ್ಪ ದಿನ ಇವರು ಒಂದು ವಾರ ಮಾತೇ ಆಡಿರಲಿಲ್ಲ.
ಹ್ಞೂ ಒಂದು ವಾರ ಇದ್ವ ನಾವು.
ಯಾರು ಅಯ್ಯೋ ಒಂದೆರಡು ದಿನ, ಜಾಸ್ತಿ ಇಲ್ಲ, ಒಂದೆರಡು ದಿನ ಜಗಳಾಡ್ಕೊಂಡು ಮುನ್ಸ್ಕೊಬಿಟ್ಟಿದ್ದು.
ಹ್ಞೂ ಹ್ಞೂ
ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಚೆಕಪ್ಗಿದೆ.
ಹ್ಞೂ
ಇವ್ರಿಗೆ ಹೇಳ್ದೆ, ನಾನು ಒಬ್ಬಳೇ ನಡ್ಕೊಂಡು ನಮ್ಮ ಅಮ್ಮನ ಜೊತೆ ನಡ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಬಂದಿದ್ದೆ.
ಹ್ಞೂ
ಇದೊಂದು ಎಕ್ಸ್ಪೀರಿಯೆನ್ಸ್ ಹೇಳ್ಕೊಂಡಿರ್ಲಿಲ್ಲ, ಹೇಳ್ಕೊಬೇಕು ಅನ್ನಿಸ್ತು, ಹೇಳ್ದೆ.
ಒಂದಾಯ್ತಾ, ಒಂದು ಏನೋ ಪಾಸಿಟಿವ್ ಥಿಂಕಿಂಗ್, ಇವ್ರಿಗೆ ಗೊತ್ತೇ ಶಾರ್ಟ್ ಟೆಂಪರು, ಸ್ವಲ್ಪ ಎದುರಿದೊಂದು. ಇನ್ನೊಂದು ನಾವು ಅಂದ್ಕೊಂಡಿದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜು ಅಂದರೆ ಅವ್ರು ಯಾಕೆ ಒಪ್ಪಿದ್ದಲ್ಲ, ನಾವು ಒಪ್ದು ಒಂದು ಮದುವೆ ಮಾಡಿದ್ದು.
ಹಾಂ, ಒಪ್ಸಿದ್ದು ಇವ್ರು, ಒಪ್ಸಿ ಮದುವೆ ಮಾಡ್ಕೊಂಡಿದ್ದು.
ಹಾಂ ಆಯಿತಾ?
ಏನೋ ಏನಂತ ಹೇಳಿದ್ರು, ಹೂವಿನ ಹೂ ಥರ ಏನು ಮಗು ಥರ ಕೈ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ ಅಂತೇಳಿ ಒಪ್ಸಿ ಮದುವೆ ಮಾಡ್ಕೊಂಡ್ರು.
ಹ್ಞೂ ಆಯಿತು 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 ಆಯಿತು. ಹ್ಞೂ ಈಗ ಈಗ ನೋಡ್ಕೊಂಡಿಲ್ವಾ?
ನೋಡ್ಕೊಂಡಿದ್ದೀರಿ, ಅದು ಫಿಲ್ಮ್ ಮಾಡಿದ್ದೀರಿ.
ಅಲ್ಲ, ನಾನು ಹೇಳ್ತಾ ಇರೋದು ಒಪ್ಕೊಂಡಿದ್ದು, ಒಪ್ಪಿಸಿ ಮದುವೆ ಆದೋ, ಬಟ್ ಆದರೂ ಹ್ಞೂ
ಹ್ಞೂ ಆ ಲಾಗ್ ಏನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಅದ್ರದ್ದು ಸ್ಟೋರಿ ಲಾಗ್ ಮಾಡಿ ಹಾಕ್ತೀವಿ.
ಹ್ಞೂ ಬಟ್ ಅದು ಸಮಥಿಂಗ್ ಕಾರಣ ಇರ್ಬೋದು. ಯಾಕೆ ಎಲ್ಲ ಕಾರಣಗಳನ್ನು ಹೇಳುವಾಗ ಅದು ಒಂದು ಕಾರಣ ಬಂದು ಹೋಗ್ಬೋದು. ಸ್ವಲ್ಪ ಜರ್ನಿ ಜಾಸ್ತಿ ಮಾಡ್ತಿದ್ವಿ ಆಗ, ಪ್ರೆಗ್ನೆನ್ಸಿ ಆದಾಗ ಸ್ವಲ್ಪ ಜರ್ನಿ ಜಾಸ್ತಿ ಮಾಡ್ದೋ ಮೊದಲು. ಹಾಗಾಗಿ ಜರ್ನಿ ಮಾಡಬೇಡಿ, ಒಳ್ಳೆ ಆರೋಗ್ಯ ಥರ ಫುಡ್ ತಿನ್ನಿ, ಸ್ವಲ್ಪ ಸ್ಪೈಸಿ ಕಮ್ಮಿ ಮಾಡಬೇಕು. ಇದಾದಮೇಲೆ
ಫಸ್ಟು ಡಾಕ್ಟರ್ನ, ಒಳ್ಳೆ ಡಾಕ್ಟರ್ನ ಫಸ್ಟ್ ಟೈಮ್ ತೋರ್ಸೋನಾಗಲೇ ಡಾಕ್ಟರ್ನ ಕರೆಕ್ಟಾಗಿ ಚೂಸ್ ಮಾಡಿ
ಡಾಕ್ಟ್ರನ್ನ ಕನ್ಸಲ್ಟ್ ಫಸ್ಟು ನೀವು ನೋಡೋದೇ ಸೆಲೆಕ್ಟ್ ಮಾಡೋದಾಗಲೇ ಡಾಕ್ಟರ್ ಸೆಲೆಕ್ಟ್ ಮಾಡಿರಿ. ನಾವು ಅಲ್ಲೊಂದು ಮೇಜರ್ ಮಿಸ್ಟೇಕ್ ಮಾಡ್ಕೊಂಡಿದ್ದು ಅದೇ ಅನಿಸುತ್ತೆ. ಯಾಕೆಂದರೆ ನಾವು ಮೊದಲು ಪ್ರೆಗ್ನೆನ್ಸಿ ಅನ್ಸೋಗೆ, ಎರಡನೇ ಪ್ರೆಗ್ನೆನ್ಸಿ ಬಂದು ಶ್ರೀ ಶ್ರೀದೇವಿ, ಮೂರನೇದು ಬಂದು ಸ್ಮಿತಾ, ನಾಲ್ಕನೇದು ಬಂದು ಅಪೋಲೋ ಹಾಸ್ಪಿಟ್ಲು, ಐದನೇದು ಬಂದು ಸಕ್ಸಸ್ ಆಗಿ ಗುಣಶೀಲ ಹಾಸ್ಪಿಟ್ಲು.
ರೆಗ್ಯುಲರಾಗಿ ಒಂದು ಕಡೆ ತೋರಿಸ್ಬೇಕು. ಅಪೋಲೋ ಐದನೇ ಸಕ್ಸಸ್ ಆಗಿದ್ದು ಗುಣಶೀಲ ಹಾಸ್ಪಿಟಲಲ್ಲಿ.
ಯಾಕೆ ಅಂದರೆ ಗುಣಶೀಲದಲ್ಲಿ ಯಾಕೆ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ, ಗುಣಶೀಲ is A top ಟೆನ್ನಲ್ಲಿ ಒಂದು, ಇಡೀ ಇಂಡಿಯಾದಲ್ಲಿ ಟಾಪ್ ಟೆನ್ ಹಾಸ್ಪಿಟ್ಲುಗಳಲ್ಲಿ ಅದು ಎಷ್ಟು ಎಸ್ಪೆಷಲಿ ಈ ಥರ ಏನು ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ
ಆಮೇಲೆ ಅದು ಇನ್ನೊಂದು ಯಾವುದಕ್ಕೆ ಅಂದರೆ ಅದೇ ಮಾಮೂಲಿ ಬಾಡಿಗೆ ತಾಯಂದರು ಮತ್ತು I V ಎಫ್ಗೆ ತುಂಬ famous ಅಲ್ಲಿ.
I V F, ಅದೇ I V F A F ಬಾಡಿಗೆ ತಾಯಿ ಈ ಥರದಲ್ಲಿ ಇಂಡಿಯಾದಲ್ಲಿ ನಂಬರ್ ಹತ್ತವೆ ಅಂತ ಹೇಳಿದ್ರೆ ಇದು ಐದನೇ ಸ್ಥಾನದಲ್ಲಿ ಇತ್ತು ನಾನು ನೋಡಿದಾಗ. ಹಾಗಾಗಿ ಮೊದಲು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಮುಖ್ಯ.
ಹಾಸ್ಪಿಟಲ್ ಚೂಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು.
ಸೆಲೆಕ್ಟ್ ಮಾಡೋದು ಜೊತೆಗೆ ಅದು ಫಾಲೋಅಪ್ ಕರೆಕ್ಟಾಗಿ ಮಾಡ್ತಾ ಹೋಗಬೇಕು. ಏನು ಹೇಳ್ತಾರೆ ಫುಡ್ಡು, ಟೆನ್ಷನ್ ಮಾಡ್ಕೋಬಾರ್ದು. ಅಕಸ್ಮಾತ್ ಪ್ರೆಗ್ನೆನ್ಸಿಲಿ ಏನೇ ಸ್ವಲ್ಪ ನಾವು ಅನ್ಕೋತೀವಿ ಮಾಡೋಣ, ಅಯ್ಯೋ ಅದೇನೋ ಆಯಿತು ಇದೇನಾಯಿತು ಯಾ ನಡೀತದೆ ಬಿಡು ಅಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡಬೇಡಿ.
ಎಕ್ಸ್ಪೆಷಲಿ ಮೊದಲನೇ ಪ್ರೆಗ್ನೆನ್ಸಿ ನೆಗ್ಲೆಕ್ಟ್ ಮಾಡಿದ್ರೆ ಪ್ರಾಬ್ಲಮ್ ಗ್ಯಾರಂಟಿ. ಯಾಕೆಂದರೆ ಯಾವ ಸಮಯದಲ್ಲಿ ಆಗಿರ್ತದೋ ಅದು ಅದೇ ಸಮಯದಲ್ಲಿ ಆಯ್ತಾ ಇರ್ತದೆ, ಅದೇ ಥರ ರಿಕರೆಂಟ್ ಆಯ್ತಾ ಇರ್ತವೆ. ಹಾಗಾಗಿ ಯಾರು ಈಗ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿರೋ ಅವರು ಜೊತೆಗೆ ಒಳ್ಳೆ ಫುಡ್, ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಫುಡ್ಡು ಒಳ್ಳೆ ವೆದರು ಖಂಡಿತ ಸಿಗ್ತಾ ಇಲ್ಲ. ಇದು ದೊಡ್ಡ ಸಮಸ್ಯೆ ಆಯ್ತಾ ಇದೆ. ಪ್ರೆಗ್ನೆನ್ಸಿ ಅನ್ನೋದು ತುಂಬ ಈಸಿ ಮೆಥಡ್. ಈಗ ಒಂದು ಹೂವು ಒಂದು ಹೂವು ಟಚ್ ಆದರೆ ಒಂದು ಕಾಯಿ ಆಯ್ತದೆ. ಅಷ್ಟು ಸಿಂಪಲ್ ಆಗಿರತಕ್ಕಂಥವನ್ನ ಈ ಜಗತ್ತಲ್ಲಿ ನಾವು ಕಾಂಪ್ಲಿಕೇಟೆಡ್ ಮಾಡ್ಕೊತಾ ಇದ್ದೀವಿ ತುಂಬ. ಆ ಕಾಂಪ್ಲಿಕೇಟೆಡ್ ಮಾಡಿಕೊಂಡು ತುಂಬ ಸಮಸ್ಯೆಗಳನ್ನು ನಮಗೆ ನಾವೇ ತಂದ್ಕೊತಾ ಇದ್ದೀವಿ. ಬಟ್ ಅದನ್ನು ನಾವೊಬ್ಬರು ಸರಿ ಮಾಡೋಕ್ಕಾಗಲ್ಲ, ಎಲ್ಲರೂ ಸೇರಿ ಸರಿ ಮಾಡಬೇಕು. ಆದಂಥ ಕೆಲವೊಂದು ಘಟನೆಗಳನ್ನು ಹಂಚ್ಕೋತಾ ಹೋದಾಗ ನಾನು ಒಂದೆರಡು ವಿಚಾರನ ಅದರಲ್ಲಿ ಚರ್ಚೆ ಮಾಡಿಬಿಟ್ಟೆ. ಆವಾಗಲೇ ಗೊತ್ತಾಗೋದು ನಿಮಗೆ ನಿಮ್ಮವ್ರು ಯಾರು, ನಿಮ್ಮ ಹೊರಗ್ಲರು ಯಾರು, ಕಷ್ಟ ಬಂದಾಗ ಆಗಾರ ಯಾರು, ಸುಖ ಬಂದಾಗ ಆಗಾರ ಯಾರು ಅಂತ ಅನುಭವನ ಎಲ್ಲರೂ ಹೇಳ್ತಾರೆ.
ಹೊರಗ್ಲವ್ರು ಯಾರು ಕಷ್ಟ ಬಂದಾಗಲೇ ಗೊತ್ತಾದ್ರು, ಸುತ್ತಲೆಲ್ಲ ಗೊತ್ತಾಗಲ್ಲ.
ದುಡ್ಡಿದ್ರೆ ಎಲ್ಲ ಇರ್ತಾರೆ, ದುಡ್ಡು ಇಲ್ದೇನಾದ್ರೆ ಯಾರು ಇರಕ್ಕಲ್ಲ ಅಂತ. ಈಗ ದುಡ್ಡು ಫಸ್ಟ್ ಸೆಕೆಂಡು, ಕಷ್ಟ ಬಂದಾಗಲೇ ಗೊತ್ತಾಗೋದು ನಿಮ್ಮವ್ರು ಯಾರು ಬರ್ತಾರೆ, ನಿಮ್ಗೆ ಯಾರು ಇರ್ತಾರೆ ಅಂತ. ಅಂಥ ಕಷ್ಟದಲ್ಲಿ
ದುಡ್ಡು ಇವತ್ತಿನ ಜನ್ರೇಷನಲ್ಲಿ ನಾನು ನೋಡ್ತಾ ಇರೋ ರೀತಿನಲ್ಲಿ ಇವತ್ತು ದುಡ್ಡು ಎಂಥವ್ರು ಸಂಪಾದನೆ ಮಾಡ್ತಾ ಇದ್ದಾರೆ. ಇವಾಗ ಎಂಥ ಒಂದು ಹೆಂಗಸಾದ್ರೂ ಸಹ, ಮಹಿಳೆ ಆದರೂ ಸಹ ದುಡ್ಡನ್ನ ಏನಾದರೂ ಒಂದು ಕೂಲಿ ಮಾಡಿ, ಏನೋ ಒಂದು ಕೆಲಸ ಮಾಡಿ ಅವ್ರ ಜೀವನ ಅವ್ರು ನೋಡೋ ಮಟ್ಟಕ್ಕೆ ಬೆಳೆದಿದ್ದಾರೆ. ಆದರೆ ದುಡ್ಡಿಗೆ ಪ್ರಾಮುಖ್ಯತೆ ಕೊಡೋದಕ್ಕಿಂತ ಹೆಚ್ಚಾಗಿ ಸಂಬಂಧಗಳಿಗೆ ವ್ಯಾಲ್ಯೂ ಕೊಡಬೇಕು. ಮತ್ತು ಒಂದು ಕಷ್ಟ ಸುಖಕ್ಕೆ ಆಗಬೇಕು, ಒಂದು ಕಷ್ಟ ಕೇಳಬೇಕು. ನಮ್ಮ ಕಷ್ಟ ಕೇಳೋರೇ ಇರಲಿಲ್ಲ, ನಾವೇ ಸ್ಟ್ರಗಲ್ ಮಾಡ್ದೋ, ಹಾಂ ನಾವೇ ಇನ್ನೇನು ಯಾರು ನೋಡಿದರು, ನಾವೇ ಸ್ಟ್ರಗಲ್ ಪಟ್ಟಿದ್ದೀವಿ, ಎಷ್ಟೊಂದು ರಿಸ್ಕ್ ತಗೊಂಡಿದ್ದೀವಿ ಅಂದರೆ ಅದರಲ್ಲಿ ಎಷ್ಟೊಂದು ಹೇಳಿದ್ದೀವಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಗೊತ್ತಿಲ್ಲದೆ ಇರೋರು ಮಾತಾಡ್ತೀರಾ, ಆದರೆ ಅಷ್ಟೊಂದು ಅನುಭವಿಸ್ತಿರ್ತೀವಿ, ಮಾತಾಡ್ತೀರಾ.
ಆವಾಗ ಒಂದೊಂದು ಸರಿ ಮೂಮೆಂಟ್
ನಿಜವಾಗ್ಲೂ ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಒಂದೊಳ್ಳೆ ಮಾತಾಡಿ. ಅದನ್ನು ಬಿಟ್ಬಿಟ್ಟು ಕುಗ್ಸೋ ಪ್ರಯತ್ನ, ಆಮೇಲೆ ನೆಗೆಟಿವ್ ಆಗಿ ಮಾತಾಡಬೇಡಿ.
ನೀವೇ ಏ ಕೋಟಿ ಕೋಟಿ ಕೊಡಬಾರ್ದು ಅಂತಲ್ಲ, ನಿಮ್ಮನ್ನ ನಮ್ಮ ಬೇರೆಯವ್ರಿಗೆ ದುಡ್ಡು ಸಹಾಯ ಮಾಡೋಕ್ಕಾಗ್ತಿಲ್ಲ, ಬಿಟ್ಬಿಡಪ್ಪ ಅವ್ರನ್ನ. ಆದರೆ ಕಾಮೆಂಟು ಬೇರೆಯವ್ರ ಥರ ಹೀಯಾಳ್ಸೋಕೋಬಾರ್ದು. ಸುಮ್ಮನಿರೋದು ಒಂದು ಪಾಸಿಟಿವೇ. ಈಗ ಅವ್ರ ಪಾಡ್ಗೆ ಅವ್ರವ್ರೆ, ನಮ್ಮ ಪಾಡ್ಗೆ ನಾವಿದ್ದೀವಿ. ನಮ್ಮಲ್ಲಿ ಡಿಸ್ಟರ್ಬ್ ಮಾಡ್ತಾರೆ, ಅವ್ರು ಡಿಸ್ಟರ್ಬ್ ಮಾಡ್ತಾ ಇಲ್ಲ.
ಆಮೇಲೆ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ, ಒಬ್ರಿಗೆ ಇನ್ನೊಂದೇನೋ ಇಷ್ಟ ಆಗುತ್ತೆ, ಒಬ್ರಿಗೆ ಇನ್ನೊಂದೇನೋ ಇಷ್ಟ ಆಗುತ್ತೆ.
ಹ್ಞೂ ಇಷ್ಟ
ಈಗ ನಾವು ಯೂಟ್ಯೂಬ್ ಮಾಡೋದು ಕೆಲವೊಬ್ರಿಗೆ ಇಷ್ಟ ಇಲ್ಲ, ನಮಗಿಷ್ಟ.
ಯೂಟ್ಯೂಬ್ ಮಾಡೋದಲ್ಲ. ಈಗ ನಾನು ಯೂಟ್ಯೂಬ್ ಮಾಡೋಕ್ಕೆ ಮೇನ್ ಕಾರಣ ಇವ್ಳಿಗೇನು ಮಾಡೋದು ಅಂತ ಹೇಳಿದ್ರೆ, ಈಗ ನಮ್ಮ ಲೈಫನ್ನು ನಾವೇ ರಿವೈಂಡ್ ಮಾಡ್ಕೊಂಡು ನೋಡ್ಕೋಬೋದು.
ಹೌದು, ಮೆಮೊರೀಸ್ ಕಲೆಕ್ಟ್ ಮಾಡ್ಬೋದು.
ಈಗ ಮೆಮೊರೀಸ್ ಇರ್ತದೆ, ಇರೋದೊಂದು ಲೈಫಪ್ಪ, ಏನು ಎರಡೆರಡು ಲೈಫ್ ಬರ್ತದೆ ನಮಗೆ. ಹಾಗಾಗಿ ಇರೋದೊಂದು ಲೈಫಲ್ಲಿ ಈಗ ನಾವು ಮೊದಲಿಂದ ಏನು ಯೂಟ್ಯೂಬ್ ಮಾಡ್ಕೊಂಬಂದು ಅನ್ನೋದನ್ನು ನೋಡಿದ್ರೆ ನಮ್ಮ ಲೈಫನ್ನು ನಾವೇ ತಿರುವಾಸ್ಕೊಂಡಿರ್ತೀವಿ. ಇಷ್ಟನ್ನು ನಾವು ಬೇರೆ ಎಲ್ಲೂ ರೆಕಾರ್ಡ್ ಮಾಡಿ ಮಾಡಿಕೊಳ್ಳೋಕ್ಕೂ ಆಗಲ್ಲ, ರೆಕಾರ್ಡ್ ಫ್ರೀ ಕೊಡೋದು ಇಲ್ಲ. ಈಗ ಜಗತ್ತು ನೋಡ್ತಾ ಇರ್ತದೆ, ನಮ್ಮ ಎಲ್ಲಿ ಬೇಕಂದ್ರೆ ತೆಗೆದು ನೋಡ್ಕೋಬೋದು. ಪ್ರೆಗ್ನೆನ್ಸಿಲಿ ಇನ್ನೇನು ಗಮನಿಸ್ಬೇಕು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟು ಸಂಬಂಧದಲ್ಲಿ ಮದುವೆ ಆಗೋದನ್ನು ಸ್ವಲ್ಪ ತಪ್ಪಿಸ್ಬೇಕು. ನಮಗೆ ಎಲ್ಲೇ ಹೋದರೂ ಮೊದಲನೇ ಕೇಳ್ತಾ ಇದ್ದಿದ್ದ ಪ್ರಶ್ನೆ ಏನು ಗೊತ್ತಾ? ಸಂಬಂಧದಲ್ಲಿ ಮದುವೆ ಆಗಿದ್ದೀರಾ?
ಸಂಬಂಧದಲ್ಲಿ ಮದುವೆ ಆಗಿದ್ದೀರಾ?
ಅಂತಲೇ ಮೊದಲನೇ ಪ್ರಶ್ನೆ ಶುರುವಾಯ್ತಿತ್ತು. ಹಾಗಾಗಿ ಸೈನ್ಸ್ ಪ್ರಕಾರನೂ ನಾನು ಸೈನ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಗೊತ್ತು, ಸಂಬಂಧದಲ್ಲಾದರೆ ಯಾವ ರೀತಿಯಾಗಿ ಜೆನೆಟಿಕಲ್ ಪ್ರಾಬ್ಲಮ್ಸ್ ಆಗಿ ಸುಮಾರು ಅಂಗವಿಕಲ ಮಕ್ಕಳು ಹುಟ್ಟುತ್ತವೆ ಅನ್ನೋದು ಗೊತ್ತು. ಜೊತೆಗೆ ನಾವು ಐದನೇ ಪ್ರೆಗ್ನೆನ್ಸಿಲಿದ್ದಾಗ ನಾವಲ್ಲಿ ಶ್ರೀದೇವಿ ನರ್ಸಿಂಗ್ ಹೋಮಲ್ಲಿ ಫಸ್ಟ್ ಎದುರುಗಡೆ ನೋಡೋಲ್ಲ ಗುಣಶೀಲ ತೋರಿಸುವಾಗ ಅದು ಎದುರುಗಡೆ ಒಂದು ಮಾಧವನ್ ಪಾರ್ಕ್ ಅಂತದೆ.
ಗುಣಶೀಲದಲ್ಲಿ ತೋರಿಸ್ಬೇಕಾದ್ರೆ
ಅಲ್ಲಿ ಪ್ರತಿ ಭಾನುವಾರ ಮಕ್ಕಳನ್ನ ಕರ್ಕೊಬರೋರು. ಯಾರು ಅಂದರೆ ಆಟಿಸಮ್ ಮಕ್ಕಳು ಅಂತ. ಏನು ಆಟಿಸಮ್ ಮಕ್ಕಳು ಅಂತ ಹೇಳಿದ್ರೆ ಅಂದರೆ ಅವ್ರಿಗೆ ಏಜ್ ಆಗುತ್ತೆ, ಆದರೆ ಬುದ್ಧಿ ಮಾತ್ರ ಮಗುತಾನೇ ಇರ್ತದೆ.
ಬುದ್ಧಿ ಬೆಳೆದಿರಲ್ಲ.
ಅಂಥ ಮಕ್ಕಳನ್ನ ಆಟಿಸಮ್ ಮಕ್ಕಳು ಅಂತ ಕರೀತಾರೆ.
ಅದನ್ನ ನೋಡಿ
ಅದನ್ನೆಲ್ಲ ನೋಡಿದಾಗ ಎಷ್ಟೆಷ್ಟು ದೊಡ್ಡವು ಗೊತ್ತಾ, ಗಡ್ಡ ಮೀಸೆ ಎಲ್ಲ ಬಂದಿರೋವು, ಅವಕ್ಕೆ ಡೈಪರ್ ಚೇಂಜ್ ಮಾಡೋದು ಇವನ್ನೆಲ್ಲವನ್ನ ಮಾಡುವಂಥ ಕೆಲಸವನ್ನು ಅವ್ರ ತಂದೆ ತಾಯಿ ಮಾಡ್ತಿದ್ರಲ್ಲ.
ನಮಗೆ
ನಮಗೆ ಅವಾಗ ಏನನ್ಸೋದು ಗೊತ್ತಾ, ನಾವು ಮಕ್ಕಳಿಲ್ಲ ಅಂತ ಕಷ್ಟಪಡ್ತಾ ಇದ್ದೀವಿ, ಅವ್ರು ನೋಡಿದ್ರೆ ಮಕ್ಕಳಾಗೂ ಕಷ್ಟಪಡ್ತಾವ್ರೆ. ಅಂಥವ್ರ ಕಷ್ಟವನ್ನು ನೋಡಿದಾಗ ನಮಗೆ
ನಾವು ದೇವರೇ ಅಂತ ಮಗು ಕೊಡೋದಾದರೆ ಕೊಡೋದೇ ಬೇಡ, ನೀನು ಬೇಕಾದರೆ ಒಂದು ಮಗುನ ಅಡಾಪ್ಷನ್ ಮಾಡಿಕೊಂಡು ಸಾಕ್ಬಿಟ್ರೆ ಅದಕ್ಕೂ ಒಂದು ಜೀವನ ಕೊಟ್ಟಂಗಾಗುತ್ತೆ, ನಮಗೂ ಒಂದು ತಂದೆ ತಾಯಿ ಫೀಲ್ ಸಿಕ್ತಂಗಾಗುತ್ತೆ ಅಂತ ಅನ್ಕೊಬಿಟ್ಟಿದ್ವಿ ಮಾತ್ರ ನಾವಂತೂ.
ಯಪ್ಪ ಇಲ್ಲ ಇಲ್ಲ ಜೀವನದಲ್ಲಿ ನರಕ ಅನ್ನೋದು ಎಲ್ಲೋ ಇಲ್ಲ ಇಲ್ಲೇ ಐತೆ.
ಹ್ಞೂ
ಯಾವ್ಯಾವ ಥರ ನರಕಗಳವೆ ಅಂತ ಹೇಳಿದ್ರೆ ನೀವು ಗಮನಿಸ್ಬೇಕು. ಆ ತಾಯಿಯಂದರು ಅವ್ರ ತಂದೆಯಂದರು ಅನುಭವಿಸೋ ಕಷ್ಟ ಇದೆಯಲ್ಲ, ತುಂಬಾ ಕಷ್ಟ. ಆದರೆ ನಾವು ಜನರಲಾಗಿ ನಾವೇನು ಮಾತಾಡ್ತೀವಿ, ಒಂದು ಮಗು ಆದರೆ ಚೆನ್ನಾಗಾಯ್ತು, ಆಮೇಲೆ ಅವನು ಚೆನ್ನಾಗಿ ಓದ್ತಾ ಇಲ್ಲ, ಆಮೇಲೆ ಒಳ್ಳೆ ಕೆಲಸ ತಗೊಳ್ಳಿಲ್ಲ, ಸಮಾಜಕ್ಕೆ ಘಾತಕ ಆದ, ಇವೆಲ್ಲವನ್ನು ಯೋಚನೆ ಮಾಡ್ತೀವಿ. ಬಟ್ ಆ ಆಟಿಸಮ್ ಮಕ್ಕಳನ್ನ ಆಡಿಸ್ತಾ ಇರೋರು ನೋಡಿದಾಗ ಏನು ಅನಿಸೋದು ಗೊತ್ತಾ, ಆರೋಗ್ಯವಂತ ಮಗು ಹುಟ್ಟೋದೇ ಒಂದು ಸಾಧನೆ. ಅವನು ಸಮಾಜಕ್ಕೆ ಆರೋಗ್ಯವಾಗಿ ಇದ್ಬಿಟ್ಟ ಅಂತ ಹೇಳಿದ್ರೆ ಅವನು ಸಕ್ಸಸ್ ಅಂತಾನೆ. ಅದ್ರೊಳಗೆ ಏನೇನು ಬರ್ತವೆ, ಆ ಲೆವೆಲ್ಗಳು ಬರ್ತವೆ, ಅವರು ಏನು ಸಂಪಾದನೆ ಮಾಡಿದ್ರು, ಏನು ಜಾಸ್ತಿ ಇದು ಮಾಡಿದ್ರು ಅನ್ನೋದು ಬರ್ತದೆ ಹೊರತು ಅದೆಲ್ಲ ನಮ್ಮ ಮೆಂಟಲಲ್ಲಿರೋದು. ನಾವೇನು ಅನ್ಕೋತಾ ಇದ್ದೀವಿ, ಕೋಟಿ ಸಂಪಾದನೆ ಮಾಡೋನು ಚೆನ್ನಾಗಿರ್ತಾನೆ ಅಂತ ಅಲ್ಲ, ಆರೋಗ್ಯವಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಅದಕ್ಕಾಗಿ ಏನಂತವೆ, ಎಲ್ಲ ಭಾಗ್ಯಕ್ಕಿಂತನೂ ಆರೋಗ್ಯ ಭಾಗ್ಯವೇ ಮುಖ್ಯ ಅಂತ ಹೇಳ್ತಾರೆ. ಬಟ್ ಈ ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ ನಾವು ಹೇಳಬೇಕು ಅಂತ ಹೇಳಿದ್ರೆ ಸುಮಾರು ಜನ
ಆಮೇಲೆ ಬೇರೆಯವ್ರು ಹೊರಗಡೆಯವ್ರು ಮಾತಾಡೋದಕ್ಕಿಂತನೂ ನಮ್ಮವ್ರು ಮಾತಾಡೋರೇ ಜಾಸ್ತಿ.
ಹ್ಞೂ
ಹ್ಞೂ ನಮ್ಮ ನನಗೆ ಎಕ್ಸ್ಪೀರಿಯೆನ್ಸ್ ಅಂದರೆ ಎಂತೆಂಥ ಎಕ್ಸ್ ಆ ಮೂಮೆಂಟಲ್ಲಿ ನನಗೆ ಹೆಂಗೆಂಗೆಲ್ಲ ಫೀಲ್ ಆಗಿದೆ ಅಂದರೆ ಪ್ರೋತ್ಸಾಹ ಮಾಡಬೇಕು.
ಅಲ್ವಾ, ಇವಳು ಸುಮಾರು ಎಕ್ಸ್ಪೀರಿಯನ್ಸ್ ಆಗವೆ. ಈಗ ಹತ್ತಿರದಿಂದ ನೋಡಿದವ್ರಿಗೆ ನಾನು ಯಾರು ಅಂತ ಗೊತ್ತೇ ಹೊರತು ವಿಡಿಯೋದಲ್ಲಿ ನೋಡಿ ನಾನು ಜಡ್ಜ್ ಮಾಡೋಕ್ಕಾಗತ್ತ ನೀವು ಇವ್ನು ಹಿಂಗೆ ಇವ್ನು ಹಿಂಗೆ ಅಂತ.
ನಾವೇನು ಹೇಳಿದ್ರು ನೀವು ನಂಬ್ತೀರಾ, ಹೌದಲ್ವಾ? ನಾವೇನು ಹೇಳಿದ್ರು ನಂಬ್ತೀರಾ. ನಾವು ಖಂಡಿತ ನಮ್ಗೆ ಏನು ಫೇಸ್ ಮಾಡಿದ್ದೀವಿ ಅದನ್ನೇ ಹೇಳ್ತಾ ಇದ್ದೀವಿ, ನಾವು ರಿಯಲ್ ಆಗಿ ಹೇಳ್ತಾ ಇದ್ದೀವಿ.
ಹಾಗಾಗಿ
ಇನ್ನೂ ಒಂದಷ್ಟು ಬಿಟ್ಬಿಟ್ಟಿದ್ದೀವಿ, ಯಾಕಂದರೆ ಸುಮ್ಮನೆ ಕೆಟ್ಟದ್ದೆಲ್ಲ ಏನೂ ಹೇಳೋದು ಬೇಡ.
ಯಾಕೆ ವ್ಯಕ್ತಿ ನಾವು ಹಬ್ಬದ ಹೊರಗಡೆಯಿಂದ ನೋಡಿದಾಗ ಅವ್ರನ್ನ ಜಡ್ಜ್ ಮಾಡೋದು ತುಂಬ ಕಷ್ಟ ಆಯ್ತದೆ.
ನಾವು ಈಗ ಈಗ ನಮ್ಮ ಲೈಫಿನ ಬಗ್ಗೆನೂ ಹೇಳ್ತಾ ಹೇಳ್ತಾ ನಾವು ಈಗ ಏನಂದ್ವಿ, ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ ಮಾತಾಡ್ತಾಯಿದ್ವಿ. ಯಾಕೆಂದರೆ ಮಾತಾಡುವಾಗ ವಿಚಾರಗಳು ಆ ಕಡೆ ಈ ಕಡೆ ಹೋಗೋದು ಸಾಮಾನ್ಯ ಆಯ್ತದೆ. ದಯಮಾಡಿ ಪ್ರೆಗ್ನೆನ್ಸಿ ಆಗುವಂಥವ್ರು ಏನೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಏಜು ಬಹಳ ಮುಖ್ಯ. ಇವು ಸ್ವಲ್ಪ ಚಿಕ್ಕ ಏಜ್ ಇತ್ತು ಆಗ, ಅದು ಒಂದು ಕಾರಣ. ಏಜ್ ಒಂದು ಬಹಳ ಮುಖ್ಯ, ಅದೊಂದು ಏಜ್ ಫ್ಯಾಕ್ಟರ್ ನೋಡ್ಕೊಳ್ಳಿ.
ಹಂಗಂದರೆ ಅವ್ರು ಒಂದೊಂದು ಕಮೆಂಟ್ ಕೇಳ್ಬೋದು ಅಲ್ಲಿ ನೋಡೋರು, ಏನಪ್ಪ ಅಂದರೆ ಈಗ ಹದಿನಾರು ವರ್ಷ ಹದಿನೇಳು ವರ್ಷ ಆಗಿರೋರ್ಗು ಮಕ್ಳು ಆಗ್ತಾ ಇದ್ದಾವಪ್ಪ ಅಂತ ಕೇಳ್ತಾರಪ್ಪ, ಕೆಲವೊಬ್ರಿಗೆ ಆಗ್ತಾ ಇದ್ದಾವಪ್ಪ.
ಮಕ್ಕಳಾಗುತ್ತೆ ಕಣೆ, ಇಲ್ಲ ಅಂತಲ್ಲ, ಬಟ್ ನಾರ್ಮಲ್ ಆಗಿರಬೇಕು. ಈಗ ಉದಾಹರಣೆ, ಒಂದು ಒಂದು ಮಾವು ಮರ ಒಂದು ಹತ್ತು ತಿಂಗಳಿಗೋ ಒಂದು ತಿಂಗಳಿಗೋ ಒಂದು ವರ್ಷಕ್ಕೂ ಫಲ ಬಿಟ್ಬಿಡ್ತು ಅಂದರೆ ಹಣ್ಣು ಚೆನ್ನಾಗಿರ್ತದೆ. ಹಂಗಾರೆ ನೀನು ಹೇಳಲಕ್ಕ ಹಣ್ಣು ಬಿಟ್ಬಿಡ್ತು ಅಂತೀಯಪ್ಪ, ಹಣ್ಣು ಕ್ವಾಲಿಟಿ ಇರಬೇಕಲ್ವ? ಆ ಕ್ವಾಲಿಟಿ ಇರಬೇಕು ಅಂದ್ರೆ ಏಜ್ ಇರುತ್ತೆ.
ಅಲ್ಲ, ಆ ಥರನೂ ಇದೆ ಅಲ್ವಾ ಅಂತ ನಾನು ಕೇಳ್ತಾ ಇರೋದು. ಅವ್ರು ಕೇಳೋ ಕ್ವಶನ್ ನಾನು ಕೇಳ್ತಾ ಇರೋದು.
ಹೇಳ್ಬೋದಪ್ಪ, ಅದು ಮುಂದಿನ ಜನ್ರೇಷನ್ ಅವನು ಯಾವ ಏಜಲ್ಲಾದ್ರು ಸಪೋರ್ಟ್ ಪಡ್ತಾನೆ. ಹಾಗಾಗಿ ಅದೊಂದು ಆಗಬಾರ್ದು. ಜೊತೆಗೆ ಒಳ್ಳೆ ಆಹಾರ ತಿನ್ನಿ,
ನೀವೊಬ್ಬರು ಒಂದು ದೇವ್ರನ್ನ ಆರಾಧಿಸ್ತಿರಲ್ಲ, ಅವ್ರ ಮೇಲೆ ನಂಬಿಕೆ ಇಡಿ.
ನಂಬಿಕೆ ಇಡಿ. ನೀವು ಮತ್ತೆ ಈ ವಿಡಿಯೋದ ಮೂಲಕ ನಮಗೆ ಹೆಲ್ಪ್ ಮಾಡಿದ್ರು ನಾವು ನೆನ್ಕೊಳ್ಬೇಕಲ್ವಾ? ಹಾಗಾಗಿ ನಾನು ಹೇಳಿದೆ, ನಮ್ಮ ಕಷ್ಟದಲ್ಲಿ ಆಗುವಂಥವ್ರು ನಮ್ಮ ಬಾಸು ಭಾಸ್ಕರ್ ಅಂತ ನನ್ನ ಜೊತೆಲೇ ವರ್ಕ್ ಮಾಡಿದಾರೆ ಅವನು, ನಾನು ಜೊತೆಲೇ ಟಿ ಜಿ ಟಿ ವರ್ಕ್ ಮಾಡಿದವರು.
ಎರಡೆರಡೇ ನಿಮಿಷ.
ಇನ್ನು ನಮ್ಮ ಮಿಸ್ಸಸ್, ಅವ್ರ ಮಿಸ್ಸಸ್ಸು ಸೌಮ್ಯ ಅಂತಲೇ.
ನನ್ನ ಹೆಸರೇ ಅವ್ರದ್ದು,
ಕೋ ಇನ್ಸಿಡೆಂಟ್ ಏನು ಗೊತ್ತಾ, ನನ್ನ ಚಿಕ್ಕದಲ್ಲಿ ಭಾಸ್ಕರ ಅಂತಲೇ ಕರಿತಿದ್ರು
ಅವ್ರವ್ರ ಫ್ರೆಂಡು
ಅವರು. ಅವರು ನನ್ನ ಫ್ರೆಂಡು. ಇವಳ ಹೆಸರು ಸೌಮ್ಯ, ಅವ್ರ ಮಿಸ್ಸಸ್ ಹೆಸರು ಸೌಮ್ಯ.
ಸೌಮ್ಯ, ಫ್ರೆಂಡ್ಸ್ ಆಗಿದ್ದೀವಿ,
ಈಗಲೂ ಫ್ರೆಂಡ್ಸ್ ಆಗಿವೆ. ಅವರು ತುಂಬಾ ನಮಗೆ ಸಹಾಯ ಮಾಡಿದ್ರು, ಹೆಲ್ಪ್ ಮಾಡಿದ್ರು.
ಹೆಲ್ಪ್ ಮಾಡಿದ್ದಾರೆ. ಹ್ಞೂ
ಹಾಗಾಗಿ ನಮ್ಮನ್ನು ಅವರನ್ನು ನೆನ್ಕೋತೀನಿ ನಾವು ಲೈಫ್ ಲಾಂಗ್ ನೆನ್ಕೊಳ್ಳೋವಂಥದ್ದು.
ಅಜ್ಜಿ
ಜೊತೆಗೆ ನಮ್ಮ ಮೇಲೂರಜ್ಜಿ ಒಬ್ಬರು ಕಾಳಮ್ಮ ಅಂತಾರೆ, ಆ ಕಾಳಮ್ಮನ್ನು ನಾವಂತೂ ನೆನ್ಕೋತೀವಿ. ಯಾಕೆಂದರೆ ನಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದಿದ್ದರು.
ಎಲ್ಲ ಪ್ರೆಗ್ನೆನ್ಸಿನಲ್ಲೂ ಅದು ಎದುರು ಬಿಟ್ಟಿದ್ನಲ್ಲ ನಾನು, ಮನೇಲಿ ಒಬ್ಬಳೇ ಇರ್ತಿರ್ಲಿಲ್ಲ ನಾನು.
ಜೊತೆಯಲ್ಲೇ ನಾನು ಎದುರರು ಅಂತಲ್ಲ, ಈಗ ನಾನು ವರ್ಕ್ ಮಾಡಬೇಕು, ಬೆಂಗಳೂರಲ್ಲಿ ಒಂದು ಅಡ್ಮಿಟ್ ಮಾಡಿಕೊಂಡು ನಾನು ಚೆನ್ನಂಗೆರೆಗೆ ಬರಬೇಕು ಅಂತ ಹೇಳಿದ್ರೆ, ಚೆನ್ನಂಗೆರೆ ಇರೋದು ಮೈಸೂರು ಬಾರ್ಡ್ರಲ್ಲಿ ಆ ಕಡೆ, ಅಲ್ಲಿಂದ ಅಲ್ಲಿಗೆ ಓಡಾಡಬೇಕು ಅಂದರೆ ವಾ ದಿನ ಎಲ್ಲ ಓಡಾಡ್ಕಂತೂ ಆಗಲ್ಲ. ನನಗೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಸುಮಾರು ಜನ ಚಂದ್ರಪ್ಪ ಎಚ್ ಎಚ್ ಎಮ್ ಅಂತಿದ್ರು, ಜಯರಾಮಣ್ಣ ಇದ್ದರು, ಸಣ್ಣೇಗೌಡರು, ಸಿದ್ನಾಯಕರಿದ್ರು, ರವಿ ಮಾಸ್ಟ್ರಿದ್ರು, ಹಾಂ ಆಮೇಲೆ ಅರುಣ್ ಅಂತಿದ್ರು.
ಚೆನ್ನಾಗಿದೆ ಸ್ಟಾಫ್.
ಅವರು ಒಳ್ಳೆ ಹಾರ್ಟ್. ಇವರೆಲ್ಲರೂ ನಮಗೆ ಆ ಟೈಮಲ್ಲಿ ತುಂಬಾ ಸಹಾಯ ಮಾಡಿದ್ರು. ಜೊತೆಗೆ P T master Swami master ಅಂತಿದ್ರು, ಇವರು ನಮ್ಗೆ ಹೆಲ್ಪ್ ಮಾಡಿದಂಥವ್ರು. ಇದಾದಮೇಲೆ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದು ಅಂತ ಹೇಳಿದ್ರೆ ಡಾಕ್ಟ್ರುಗಳು. ಡಾಕ್ಟ್ರುಗಳಲ್ಲೂ ನಾನು ಹೇಳ್ತೀನಿ, ಎಲ್ಲರೂ ಡಾಕ್ಟ್ರುಗಳು ಕೆಟ್ಟರು ಅಂತಲ್ಲ, ಒಳ್ಳೆಯವರು ಅವರೇ, ಕೆಟ್ಟವರು ಅವರೇ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ದಂಗೆ ಎಲ್ಲ ಹಾಸ್ಪಿಟ್ಲುಗಳು ಸುಲಿಗೆ ಮಾಡ್ತವೆ ಹೊರತು ನಿಖರವಾಗಿ ಕಾರಣ ಗೊತ್ತಿದ್ರೂ, ಒಂದೇ ಟೆಸ್ಟ್ ಎರಡೇ ಟೆಸ್ಟ್ ಗೊತ್ತಿದ್ರೂ ಅವ್ರಿಗೆ ಒಂದು ಕ್ರೈಟೀರಿಯಾ ಇರುತ್ತೆ, ಇಷ್ಟು ಮಾಡಲೇಬೇಕು, ಇಷ್ಟು ಅವ್ರ ಕಡೆಯಿಂದ ಅವ್ರನ್ನ ಆಗಲೇಬೇಕು ಅನ್ನೋದು ಅವ್ರಿಗೂ ಇರುತ್ತೆ, ಅವ್ರಿಗೂ ಟಾರ್ಗೆಟ್ ಇರುತ್ತೆ. ಹಾಗಾಗಿ ಅದನ್ನು ದುಡ್ಡಿರೋರು ಓಕೆ, ದುಡ್ಡಿಲ್ದೇ ಇರೋರು ಅದೇ ತ ತಕ್ಕಡಿಯಲ್ಲಿ ಹಾಕಿ ತೂಗೋದು ತುಂಬಾ ಕಷ್ಟ ಆಗಿರ್ತದೆ. ಓಕೆ, ಹಾಗಾಗಿ ಇಷ್ಟೆಲ್ಲ ಫೀಲಿಂಗ್ಗಳನ್ನ ನಿಮ್ಮ ಜೊತೆ ಅನ್ಕೊಬಂದಾಯ್ತು. ಇನ್ನೇನಾದ್ರು ಇದೆಯಾ?
ನನಗೆ thanks ಹೇಳಿಲ್ವಲ್ರಿ? ಇಷ್ಟೆಲ್ಲ ರಿಸ್ಕ್ ತಗೊಂಡಿಲ್ವ ನಾನು?
ಅಷ್ಟೇ ಅಷ್ಟೇ ಆಯ್ತು ಕಣಪ್ಪ.
ಅಲ್ಲ, ಹೇಳಿಸ್ಕೊಂಡು ಕ ಹೇಳಿಸ್ಬಾರ್ದು.
ಇಲ್ಲ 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 ಹೇಳ್ಸ್ಕೊಂಡಲ್ಲ,
ನಿಮಗೆ ನನಗೆ ಏನು ಅನ್ನಿಸ್ತಂದು ನೀವು ಹೇಳಬೇಕು.
ನಿಂಗೇನು ಅನ್ನಿಸ್ತು ಅಂತಲ್ಲ, ನಾನು ಮೊದಲೇ ಡಿಸೈಡ್ ಮಾಡಿದೆ ಅಂತ ಹೇಳಿಲ್ವಾ? ನಾಲ್ಕನೇದು ಆದಮೇಲೆ ನಾನು ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೆ ಆಲ್ರೆಡಿ.
ಆದರೆ ಎಷ್ಟು ನೋವು ತಿಂದಿದ್ದೀನಿ ನಾನು.
ನೋವು ಈಗ ನಾನು ನಿನ್ನಷ್ಟೇ ನೋವು ತಿಂದೀನಿ, ನಾವು ಅಷ್ಟೇ ನೋವು ತಿಂದೀವಿ.
ಯಪ್ಪಾ, ಏನು ಫಿಸಿಕಲ್ ಆಗಿ ನೋವು ತಂದಿಲ್ಲ ನಾನು, ಫಿಸಿಕಲಿ ಮೆಂಟಲಿ.
ಈಗ ನಾನು ಈಗ ಮೆಂಟಲಿ ಇಂಟಲಿ ಅಂತಲ್ಲ, ನೀನು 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 ಕಷ್ಟಪಟ್ಟಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನೀನು ತುಂಬಾ ಕಷ್ಟಪಟ್ಟಿದ್ದಿ.
ಯಪ್ಪ.
ನಾನು ದುಡ್ಡು ಎಷ್ಟೇ ಹಾಕ್ಬೋದು, ಪಾಪ ನಾನಿರಕ್ಕದ ಬೇರೆ ನೀನು, ನಿನಗೂ ಕಷ್ಟ ಆಯಿತು, ನೀನು ಕಷ್ಟವನ್ನು ಅನುಭವಿಸಿದ್ದು ನಾನು ಹೇಳ್ತಾ ಇಲ್ಲ. ಆ ಕಷ್ಟದಲ್ಲಿ ಜೊತೇಲಿ ಇರ್ತೀವಿ ಅಷ್ಟೇ ನಾವು ಬೈ ಪಾರ್ಟಾಗಿ.
ಹ್ಞೂ ಬೇರೆಯವ್ರಿಗೆ ಏನು ಹೇಳ್ತೀರಿ? ಬೇರೆ ಗಂಡದಿರ್ಗೆ
ಬೇರೆ ಗಂಡದಿರ್ಗೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಇವತ್ತಿನ ಪರಿಸ್ಥಿತಿಲಿ ಹೆಣ್ಣು ಸಿಗೋದೇ ಕಂಡ್ರಷ್ಟು ಕಷ್ಟ
ಸಿಕ್ಕಿರೋ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ.
ಅಲ್ಲ. ನಾನು ಸಿಕ್ಕರೆ ಹೆಣ್ಮಕ್ಳು ಅಂತಲ್ಲ, ನಿನಗೆ ಹೆಣ್ಮಕ್ಳು ಇನ್ನೂ ಜಾಸ್ತಿ ಜನ ಇದ್ರು ನಾನು ಹೆಂಡ್ತಿ ನಾನು ಚೆನ್ನಾಗೇ ನೋಡ್ಕೋತೀನಿ. ಆದರೆ ಇವತ್ತಿನ ಇವತ್ತಿನ ವಾಸ್ತವ ಪರಿಸ್ಥಿತಿ ಮಾತಾಡಬೇಕು ಅಂದ್ರೆ ಹೆಣ್ಣು ಸಿಗೋದೇ ಕಷ್ಟ ಆಗ್ತದಲ್ವಾ? ಹಂಗಾಗಿ ಇರೋದನ್ನು ಹೆಂಗ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ ಅಲ್ವಾ? ನಂಬ್ಕೊಂಡು ಬಂದಿರ್ತಾರೆ,
ಒಂದು ಜೀವಕ್ಕೆ ಜೀ ನಮ್ಮ ಜೀವ ಪಣಕ್ಕಿಟ್ಟು ಒಂದು ಜೀವಕ್ಕೆ ಬೇ ಜೀವ.
ಚೆನ್ನಾಗಿರ್ತದೆ. ಒಟ್ಟಿನಲ್ಲಿ ಏನು ಗೊತ್ತೇನಾ, ಈ ವಿಚಾರ ಪ್ರೆಗ್ನೆನ್ಸಿ ಅನ್ನೋ ವಿಚಾರಕ್ಕೆ ಬಂದಾಗ ಯಾವುದೇ ಜೀವಿಗೆ ತನ್ನದೇ ಆದಂಥ ಒಂದು ಜೀವಿಗೆ ಜನ್ಮ ಕೊಡಬೇಕು ಅನ್ನೋದು ಅದರ ಸ್ವಾಭಾವಿಕವಾದ ಹಕ್ಕು ಅಥವಾ ಸ್ವಾಭಾವಿಕವಾದ ಲಕ್ಷಣ ಅದು.
ಹ್ಞೂ ಆಮೇಲೆ ನನ್ನ ನನಗೆ ಒಂದು ನನಗಂತೂ ಒಂದು ಕೊರಗು, ನಾನು ಸಾಯೋವರೆಗೂ ಹೋಗಲ್ಲ, ನಾನು ಸತ್ತಾಗಲೇ ಹೋಗೋದು. ನನಗೆ ಹೆಣ್ಮಗು ಅಂದರೆ ನನಗೆ ಫಸ್ಟ್ ಅನ್ನಿಸ್ತಿತ್ತು, ಉಳ್ಕೊಳ್ಳೋದು ಉಳ್ಕೊತಾ ಒಂದು ಹೆಣ್ಮಗು ಉಳ್ಕೊಬಿಟ್ರೆ ಸಾಕು ಅಂತ. ಹೆಣ್ಣು ಮಗು ಆಗಲೇ ಇಲ್ಲ, ಗಂಡು ಮಗು ಆಯಿತು.
ಹ್ಞೂ
ಅದೊಂದು ನಿಜ ನನಗೆ ಯಾವಾಗಲೂ ಅದು ಒಂದು ನನಗೆ ನೋವು.
ನಾನು ಹೇಳಿಲ್ಲ,
ಅದು ಒಂದು ಹೆಣ್ಮಗು ಅನ್ನೋದು ನನಗೆ ನಿಜ ಅಷ್ಟೊಂದು ಆಸೆ. ಅವು ಏನೋ ಕೇರ್ ಮಾ ಏನೋ ಒಂದು ಹೆಣ್ಣು ಮಗು ಅಂದರೆ ಅಷ್ಟು ಫೀಲು ಆಗಲಿಲ್ಲ.
ಈಗ ನಮ್ಮ ಜೀವನನೇ ನೋಡಿ, ಮೊದಲು ಮಗು ಇಲ್ಲ ಅಂತ ಹೊಡ್ತಿದ್ದೋ, ಈಗ ಗಂಡು ಮಗು ಆದ್ಮೇಲೆ ನೋಡಿ ಇವಳಾಸೆ ಅಲ್ಲ.
ಇಲ್ಲ ಇಲ್ಲ, I swear ನಾನು ಮುಟ್ಟನಾಗ್ಲೂ ಒಂದು ನಿಮಿಷ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಕ್ಕೆ ಹೋಗೋಕ್ಕಿಂತ ಹಿಂದಿನ ದಿನ ನನಗೊಂದು ಕನಸು ಬಿದ್ದಿತ್ತು.
ಐಸೆ ನಾನು ಒಪ್ಕೊಳ್ತೀನಿ ಒಪ್ಕೊಳ್ಳಿ.
ಏನು ಕನಸು ಗೊತ್ತಾ?
ಹ್ಞೂ ಮುಗಿಯಲ್ಲ ಅಪ್ರ.
ಮಗು ಹೆಣ್ಮಗು ಆಗೈತೆ, ಮೂಗೆಲ್ಲ ಹಪ್ರ ಆಗ್ಬಿಟ್ಟೈತೆ.
ಹ್ಞೂ
ನಾನು ಬೆಳಗ್ಗೆ ಎದ್ದ ತಕ್ಷಣ ಇವ್ರಿಗೆ ರೀ ನನಗೆ ಈ ಥರ ಕನಸು ಬಿದ್ದಿತ್ತು ಅಂತ ಹೇಳ್ತಾ ಇದ್ದೆ.
ಹ್ಞೂ
ಆದರೆ ಅದು ರಿಯಲ್ ಆಗಲಿಲ್ಲ. ಗಂಡು ಮಗು ಹುಟ್ಟ ಮೂಗಪ್ರ ಆಯಿತು. ಇದೊಂದು ಕೊರಗು ನನ್ನ ಜೊತೆ ಇರುತ್ತೆ ಸಾಯೋ ತನಕನೂ ಅಂತ ಹೇಳ್ತಾ.
ಇಲ್ಲ, ಹೌದಾ, ಇರುತ್ತೆ, ಇಲ್ಲ ಅಂತಲ್ಲ. ಯಾಕೆ ಅಂದರೆ ಗಂಡು ಮಕ್ಳುಗಳಿಗೆ ಹೆಣ್ಮಕ್ಳು ಕಂಡ್ರೆ ಇಷ್ಟ, ಹೆಣ್ಮಕ್ಳು ಕಂಡು ಗಂಡು ಮಕ್ಳು ಕಂಡ್ರೆ ಇಷ್ಟ. ಆದರೆ ಅಪ್ಪ ಉಲ್ಟಾ, ನೀವು ಗಮನಿಸ್ಬೋದು, ನೀವು ಅಪ್ಪನ್ನ ಹೆಚ್ಚಾಗಿ ಲವ್ ಮಾಡೋವು ಹೆಣ್ಮಕ್ಳೇ.
ನಿಮ್ಗಿಲ್ವಲ್ಲ?
ಆದರೆ ನನ್ನ ಮಗ ಯಾಕೋ ಉಲ್ಟನೇ ನನಗೆ, ಇವಳಿಗಿಂತ ನನ್ನೇ ಹೆಚ್ಚಾಗಿ ಇಷ್ಟಪಡ್ತಾನೆ.
ಹೌದಾ ಚಿನ್ನು?
ಹಾಂ, ಹಾಗಾಗಿ ನೋಡೋಣ, ಅದೇ ಗಂಡು ಹೆಣ್ಣು ಅವನೇ ಅನ್ಕೊಳ್ಳೋದು.
ನಾನು ಅಷ್ಟು ಕಷ್ಟಪಟ್ಟು ಎತ್ತಿದ್ದು.
ನಾವು ಅದಕ್ಕೆ ಈಗೇನು ಡಿಸೈಡ್ ಮಾಡ್ಕೊಂಡಿದ್ದೆ ಗೊತ್ತಾ, ಅವನಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಡಲಿ,
ಅಪ್ಪ ತೊಂಬತ್ತೊಂಬತ್ತು ಅಲ್ಲ, ಅಪ್ಪ ನೂರು, ನೀನು ತೊಂಬತ್ತೊಂಬತ್ತು.
ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ.
ಮುಂದೆ ಅವನಿಗೆ ಮಕ್ಕಳಾಯ್ತದಲ್ಲ, ಮಗು ಹೆಂಡ್ತಿ ಬರ್ತಾಳಲ್ಲ, ಅವಳನ್ನೇ ನನ್ನ ಮಗಳು ಅನ್ಕೊಬೋದು, ಇನ್ನೇನು ಮಾಡೋದು.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ನಂಗೆ ನಮ್ಮ ಅಪ್ಪ ನೂರು, ಅಮ್ಮ ತೊಂಬತ್ತೊಂಬತ್ತು.
ಹಾಗಾಗಿ ಹಾಗಾಗಿ ಹದಿನಾರು ಹದಿನೇಳು ಲಕ್ಷನ ನಮ್ದನ್ನ ಖಾಲಿ ಮಾಡಿ ಬಂದಿರೋದು ನನ್ನ ಮಗ ಇವನು.
ಖಾಲಿ ಮಾಡ್ಬಂದವನೇ
ಎಷ್ಟಾರು ಖಾಲಿ ಅಲ್ಲಿ ಈಗ ನನ್ನ ಮಗ ಅಂತ ಹೇಳ್ಕೊಳಕವನೆ ಅದಾ.
ಅಂತ ಹೇಳ್ತಾ,
ಯಾಕೆಂದರೆ ಯಾವುದೋ ಒಬ್ಬ ಜೀವಿಗೆ ಏನೋ ಒಂದು ನಂದದೆ ಅಂತ ಹೇಳಿದ್ರೆ ಏನೋ ಒಂದು ಮಾಡೋಕ್ಕೆ ಅವ್ರಿಗೆ ಹುಮ್ಮಸ್ಸಿರುತ್ತೆ, ಏನೋ ಒಂದು ಮಾಡಬೇಕು ಜೀವನದಲ್ಲಿ ಅಥವಾ ಏನಾದ್ರು ಒಂದು ಸಾಧಿಸ್ಬೇಕು ಅನ್ನೋದು ಇರುತ್ತೆ. ಈಗ ಒಂಥರ ನಮಗೆ ಒಂಥರ ಒಂದು ಗುರಿ, ಏನೋ ಇದು ಮಾಡಬೇಕು, ಇವನಿಗೆ ಏನು ಇದು ಮಾಡಬೇಕು ಅಂತದೆ. ಇನ್ನೇನು ಆರೋಗ್ಯವಾಗಿರಬೇಕು, ನಿಮಗೆ ಆರೋಗ್ಯ ಆಯಸ್ಸು ಕೊಡಲಿ, ನಿಮ್ಮ ಆಶೀರ್ವಾದ ಇನ್ಮೇಲೆ ಸದಾಕಾಲ ಇರಲಿ.
ಇನ್ನು ನೆಕ್ಸ್ಟು ಯಾವ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕೇಳಿ ಆ ರೀತಿ ವೀಡಿಯೋಸ್ ಮಾಡ್ತೀವಿ ಅಂತ ಹೇಳ್ತಾ, ನೀವೆಲ್ಲರೂ ಇಷ್ಟೊಂದು ವೀಡಿಯೋಸ್ ನೋಡಿ ಎಂಕರೇಜ್ ಮಾಡಿದ್ದೀರಾ, ತುಂಬ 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 ಖುಷಿ ಆಯಿತು.
ಹ್ಞೂ
ಎಲ್ಲರಿಗೂ thanks ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಹ್ಞೂ
ಅಲ್ಲಿವರೆಗೂ take care, bye bye, love you,
ಎಲ್ಲರಿಗೂ ವಂದನೆಗಳು.
bye.
Thank you.